ಮೈದಾನದೊಳಗೆ ಬರಬೇಕಾಗಿ ವಿನಂತಿ. ತಮ್ಮೆಲ್ಲರಿಗೂ ಕೂಡ ಹಾರ್ದಿಕ ಸ್ವಾಗತ. ಇಂದು ಈ ಎರಡು ತಂಡಗಳ ನಡುವೆ ಇಂದು ಫೈನಲ್ ಪಂದ್ಯ ನಡೆಯಲಿದೆ. ಈ ವರ್ಷ ಬಹಳ ಇದು ಬೆಳ್ಳಿ.
15 ದಿವಸ ಈ ಗ್ರೌಂಡಲ್ಲಿ ನಮ್ಮ ಮಕ್ಕಳು 42 ಟೀಮ್ಗಳ ಪಂದ್ಯಗಳನ್ನು ಆಡಿಸಿದರು. ಫೈನಲ್ನಲ್ಲಿ mother boys team, captain 11 ಎರಡು ಫೈನಲ್ ಬಂದಿವೆ. ಈ ಫೈನಲ್ ಮ್ಯಾಚ್ ನಡೆದಿದೆ. ಇಂಥ ಉತ್ತಮವಾದಂಥ ಆಟವನ್ನು ಸರಿಯಾದಂಥ ಮನೆಯ ಮೈದಾನ ಇಲ್ಲದೆ ಈ ಒಂದು ಮನೆಯಾದ ಎ.ಪಿ.ಎಂ.ಸಿ. ಒಂದು ಮೈದಾನದಲ್ಲಿ ನಾವು ನಮ್ಮ ಮಕ್ಕಳು ಆಡುವಂಥ ವ್ಯವಸ್ಥೆ ಇದೆ. ನಮ್ಮ ಭಾಗದಲ್ಲಿ ಸ್ಟೇಡಿಯಂ ಇಲ್ಲ ಅಂತ ಈಗ ತಾನೇ ನಮ್ಮ ಅರವಿಂದ್ ಅವರು ಹೇಳಿದ್ರು. ಈ ಭಾಗದಲ್ಲಿ ಸ್ಟೇಡಿಯಂ ಆಗಬೇಕನ್ನೋ ಆಸೆ ನಮಗಿದೆ. ಈಗಾಗಲೇ RDA ಅಧ್ಯಕ್ಷರಂತ ನಮ್ಮವರಿದ್ದಾಗ ಕೇಳಬೇಕಾಗಿತ್ತು, ಆಗಲಿಲ್ಲ. ಆಗ ಈಗ ರಾಜಶೇಖರ್ ರಾಮಸ್ವಾಮಿ ಅವರಿದ್ದಾರೆ, ಅವರು ಪ್ರಸ್ತಾವನೆ ಕೊಟ್ಟು ಈ ಭಾಗದಲ್ಲಿ ಇದ್ದಂಥ ಸ್ಥಳ ಒಂದು 2 ಎಕರೆ ಜಮೀನು ಏನು CA site ಕೊಡಬೇಕು ಅಂತ ಮನವಿಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಕ್ರಿಕೆಟ್ನಲ್ಲಿ 15 ದಿವಸದಿಂದ ಮಕ್ಕಳು ಆಡ್ತಾ ಇದ್ದಾರೆ. ಉತ್ತಮವಾದಂಥ ಪ್ರತಿಭೆಗಳಿವೆ ನೋಡಿ, ಸಾವಿರಾರು ಜನ ಮಕ್ಕಳು ಬಂದು ಈ ಒಂದು ಮ್ಯಾಚ್ ವೀಕ್ಷಣೆ ಮಾಡ್ತಿದ್ದಾರೆ. ಈ ಉರಿ ಬಿಸಿಲಿನಲ್ಲಿ, ಈ ಬಿಸಿಲಲ್ಲೂ ನಿಂತು ಮಕ್ಕಳು ನೋಡ್ತಾ ಇದ್ದಾರೆ. ಅವ್ರಿಗೆ ಎಷ್ಟೊಂದು ಆಶಯ, ಈ ಕ್ರಿಕೆಟ್ ಬಗ್ಗೆ ಆಸೆ ಇದೆ ಅನ್ನೋದು ಗೊತ್ತಾಗ್ತದೆ. ಕಾರಣ ಬರುವಂಥ ದಿನಗಳಲ್ಲಿ ಉತ್ತಮವಾದಂಥ ವ್ಯವಸ್ಥೆ ಮಾಡಲಿಕ್ಕೆ ಈ ಸರ್ಕಾರನ ಮತ್ತು ನಮ್ಮ RDA ನಗರಸಭೆಯ ಒತ್ತಾಯ ಮುಖಾಂತರ ಮಾಡಿಸುವಂಥ ವ್ಯವಸ್ಥೆ ಮುಂದಿನ ದಿನಗಳಲ್ಲಿ ಮಾಡುವಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.